ಪೂಜಾರಿ ಅವ್ರ ಹೇಳ್ರಿ ಹೇಳ್ರಿ.
ಈಗ ಈಗ ಮೇಡಮ್ ಅವ್ರ, ಇವತ್ ನೋಡ್ರಿ ಎಂತ ಪರಿಸ್ಥಿತಿ ಅಂತಂದ್ರ, ಅವ್ರ ಊರಾಗಿನ ಗ್ರಾಮಸ್ಥರ ಇವತ್ತೇನ್ ಏಳನೇದವ್ರ ಡೆತ್ ಆದ್ರಲ್ಲರಿ, ಸಾಯಂಕಾಲ ಅವ್ರ ಇಲ್ಲಿ ಬೈಲಹೊಂಗಲ ಚೆನ್ನಮ್ಮ ಸರ್ಕಲ್ದಾಗ ತಂದು ಹೆಣ ಇಟ್ರು. ನಾವು ಕೂಡ ಯಾವ್ದೋ ಒಂದು ಪ್ರತಿಭಟನೆಗೆ ಬಂದಿರ್ತಕ್ಕಂಥ ನಾವು ಫ್ಯಾಕ್ಟ್ರಿ ವಿಸಿಟ್ ಮಾಡಕ್ ಹೋಗ್ಬೇಕು, ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕು ಆ ಕುಟುಂಬಕ್ಕ ಈಗ ಆಗಿರ್ತಕ್ಕಂಥವ್ರಿಗೆ ತಿಳಿದೀವಿ. ಅವ್ರ ಅಚಾನಕ್ ಇಲ್ಲಿ ಚೆನ್ನಮ್ಮ ಸರ್ಕಲ್ದಾಗ ತಂದು ಕೊಟ್ಟು ನಾವು ಮೂರು ತಾಸಿಗೆ, ಆಮೇಲೆ ಒಂದ್ ತಾಸಿಗೆ ಎಂ ಡಿ ಅವ್ರು ಬಂದ ನಾವಿಲ್ಲ ಹದಿನೈದು ಲಕ್ಷ ರೂಪಾಯಿ ಕೊಡಿ ಪರಿಹಾರ ಕೊಡ್ತು, ದಯವಿಟ್ಟು ಇದನ್ನ ಅನ್ನಕತ್ರ. ನಾವಿಲ್ಲ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ಲೇಬೇಕಾಗ್ತದ್ರ. ಆ ಕುಟುಂಬಕ್ಕೆ ಹಿಂದೆ ಯಾರು ಇಲ್ಲ, ದಿಕ್ಕಿಲ್ಲ, ದಶಿ ಇಲ್ಲ, ಆ ಕುಟುಂಬನ ಹೆಂಗ್ ರಕ್ಷಣೆ ಮಾಡುದು? ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕು ತಕ್ಷಣ ಅಂತ ಅಂದ್ರೆ ಪೊಲೀಸ್ ಇಲಾಖೆ ಅವರೆಲ್ಲ ಕೂಡ ತಹಶೀಲ್ದಾರ್ ಆಮೇಲೆ ಬಂದ್ರು, ಎಂ ಡಿ ಅವರು ತಕ್ಷಣ ಒಪ್ಕೊಳ್ಳಿಲ್ಲ. ಆದ್ರೂ ಕೂಡ ಅವ್ರ ಏ ಇಲ್ಲ ಅದನ್ನ ನಾವು ವೈಯಕ್ತಿಕ ಹೋಗಿ ಹೋಗಿ ನಾವ್ ಅಲ್ಲಿ ಅವ್ರಿಗೆ ಪರಿಹಾರ ಕೊಡ್ತು, ದಯವಿಟ್ಟ ನೀವು ಚಳವಳಿ ಹಿಂದೆ ಪಡ್ರಿ, ಏನ ಮಣ್ಣು ಕೊಡ್ಬೇಕು, ಹಂಗಾಗಿ ನಾ ಮಣ್ಣು ಕೊಡ್ಬೇಕಾಗೈತಿ ನಮ್ ದಹನ ಅವ್ರ ಬ್ಲಾಸ್ಟ್ ಆಗಿ ಸುಟ್ಟಾರ್ರಿ. ಇವ್ರು ಕಾರ್ಖಾನೆ ಮಾಲೀಕ ಪ್ರಭಾಕರ್ ಕೋರೆ ಅವ್ರು ಇರ್ಬೋದು, ಮತ್ತು ಇನಾಮದಾರ್ ಇರ್ಬೋದು, ಮೆಟಗುಡ ಅವ್ರು ಇರ್ಬೋದು, ಇವ್ರು ಯಾರು ಕೂಡ ಬಡ್ರು ಇಲ್ಲ, ಸಾವಿರಾರು ಕೋಟ್ಯಾಧಿಪತಿಗಳದಾರ. ಇವ್ರು ಎಂಟು ಮಂದಿಗೆ ಒಂದ್ ಎಂಟು ಕೋಟಿ ರೂಪಾಯಿ ಇದೇ ನೋಡ್ರಿ, ಎಂಟನೇದವ್ ಕೂಡ ಡೆತ್ ಆದ. ಆ ಕುಟುಂಬಗಳು ಎಂಟು ಕುಟುಂಬ ಆತಂಕದಾಗ ಅದಾವ. ಇವತ್ ಸರ್ಕಾರನ ಬಂದು ನಿಂತವ್ರಿಗೆ ಇನ್ನೊಂದು ಕೋಟಿ ರೂಪಾಯಿ ಸರ್ಕಾರ ಕೂಡ ಪರಿಹಾರ ಕೊಡ್ಬೇಕಾಗಿತ್ತು. ಈ ಮೊನ್ನೆ ಬೆಂಗಳೂರಾಗ ಏನೋ ಅನಾಹುತ ಆತ್, ಇಪ್ಪತ್ ಇಪ್ಪತ್ ಲಕ್ಷ ರೂಪಾಯಿ ಪರಿಹಾರ ಕೊಟ್ರ. ಈಗ ಕೂಡ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ಈ ಎಂಟು ಕುಟುಂಬಕ್ಕೆ ಇಪ್ಪತ್ ಇಪ್ಪತ್ ಲಕ್ಷ ರೂಪಾಯಿ ಸರ್ಕಾರದಿಂದ ಘೋಷಣೆ ಮಾಡ್ಬೇಕು. ಕಾರ್ಖಾನೆ ಮಾಲೀಕರು ಕೂಡ ಇವತ್ತು ಒಂದೊಂದು ಕೋಟಿ ರೂಪಾಯಿ ಕೊಡ್ಬೇಕಂತೇಳಿ ಹೋರಾಟ ಮಾಡಿದ್ದು. ಈ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭದಾಗ ಬಹಳ ಗುದ್ದಾಡಿದಕ್ಕೆ ಹದಿನೆಂಟು ಲಕ್ಷ ಬಂದ್ರು, ಮತ್ತ ಇವತ್ತ ಇಪ್ಪತ್ ಲಕ್ಷಕ್ಕೆ ಬಂದ್ರು. ಆ ಆ ಕುಟುಂಬ ಆತಂಕದಾಗಿತ್ತು. ಅಲ್ಲೆಲ್ಲ ಪಾಪ ಅವ್ರ ಊರಾಗ ಇವತ್ ದಹನ ಮಾಡ್ಬೇಕಂತ ಸಾವಿರಾರು ಜನ ಕೂಡ್ರು. ಎಲ್ಲಾರು ಕೂಡ ರಿಕ್ವೆಸ್ಟ್ ಮಾಡ್ಕೊ ಅಂದ್ರೆ ಇವತ್ ನಾವು ಶಾಂತ ಆಗಿ ಆಗ ದಹನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇವಮ್ಮ. ನಾ ದಯವಿಟ್ಟ ಕಾರ್ಖಾನೆ ಮಾಲೀಕರಿಗೆ ನಾಡಿನ ರೈತರ ಪರವಾಗಿ, ಬಡರ ಪರವಾಗಿ ವಿನಂತಿ ಮಾಡ್ಕೊತಾ ಇದ್ದೀವಿ. ನೀವು ಒಂದು ಕೋಟಿ ರೂಪಾಯಿ ಕೊಟ್ರು ಕೂಡ ಎಂಟು ಕುಟುಂಬನ್ನ ಜೀವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬ್ಲಾಸ್ಟ್ ಆಗಿ ಸುಟ್ಟು ಹೋಗಿದಾರ ಅವ್ರ. ಆ ಮರಕ್ಕ ತಮಗ್ ಏನಾರು ಉಳಿಬೇಕಪ್ಪ ಆಗಿತ್ತಂದ್ರ ಇವತ್ತೇನ್ ಇಪ್ಪತ್ ಲಕ್ಷ ರೂಪಾಯಿ ಕೊಡತ್ತೀರಿ, ತಾವ ಹೋಗಿ ಸ್ವತಃ ಸಾವಿರ ಶ್ರೀಮಂತರಿದ್ರಿ, ಸಾವಿರಾರು ಕೋಟಿ ರೂಪಾಯಿ ಒಡೆ ಇರಿದ್ರಿ, ತಾವ ವೈಯಕ್ತಿಕ ಒಂದೊಂದು ಕೋಟಿ ರೂಪಾಯಿ ಕೊಟ್ಟ ಆ ಕುಟುಂಬನ ರಕ್ಷಣೆ ಮಾಡ್ರಿ. ಯಾಕಂದ್ರೆ ನಿಮ್ ಕಾರ್ಖಾನೆಯನ್ನ ರಕ್ಷಣೆ ಮಾಡಿರ್ತಕ್ಕಂಥವ್ರ ಅವ್ರ ತಮ್ಮ ರಕ್ಷಣೆ ಮಾಡಿದಾರ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಬಿಪಿ ಶುಗರ್ ದೂರ ಆಗ್ಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ಆ ತಾವು ಮಾಡ್ಬೇಕು.
ಹ್ಮ್ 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 ಹೇಳ್ರಿ ಹೇಳ್ರಿ ಚುನಪ್ಪ ಅವ್ರ, ಹೇಳ್ರಿ.
ಅದಕ್ಕಾಗಿ ದಯವಿಟ್ಟು ಈಗಾಗ್ಲೇ ಮೇಡಮ್ ಅವರ ನಾವು ಅವ್ರಿಗೆ ಪೊಲೀಸ್ ಇಲಾಖೆ ಎಸ್ ಪಿ ಅವ್ರು ಕೂಡ ಬಂದಿರು, ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಇವತ್ತು ದಹನ್ ಬೇಡ, ಮತ್ತೆ ಬೇಕಾದ್ರೆ ಹೋರಾಟ ಮಾಡೋಣ.
ಅಲ್ಲ, ಯಾರ್ಯಾರ ಮೇಲೆ ಕೇಸ್ ಹಾಕ್ಯಾರಂತ್ರಿ ಚುನಪ್ಪ ಅವ್ರ? ಕೇಸ್ ಯಾರ ಮೇಲೆ ಹಾಕ್ಯಾರ್ರಿ? ಕೇಸ್ ಯಾರ ಮೇಲೆ ಹಾಕ್ಯಾರ್ರಿ?
ಈಗ ಮೇಡಮ್ ಅವರ ಕಾರ್ ಈಗ
ಈಗ ಒಂದು ಸುರಕ್ಷತೆ ಇಲ್ಲ, ಒಂದು ಭದ್ರತೆ ಇಲ್ಲ. ಇಂಥ ಹಜಾರ್ಡಸ್ ಅಪಾಯಕಾರಿ ಸ್ಥಳಗಳಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕಾರ್ಮಿಕರ ಒಂದು ಸುರಕ್ಷತೆ ಅತ್ಯಂತ ಅತ್ಯಂತ ತುಂಬಾ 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 ಇಂಪಾರ್ಟೆಂಟ್. ಸೊ ಈ ರೀತಿ ಅಲ್ಲ ಅಲ್ಲ ಇಂಥ ಕೊತ ಕೊತ ಕುದೀತಾ ಇರುವಂತಹ ಆ ಒಂದು ಆ, ಕಬ್ಬಿನ ರಸದ ಆ ಬಾಯ್ಲರ್ ಅನ್ನ ರಿಪೇರಿ ಮಾಡುವಂತಹ ಸಂದರ್ಭದಲ್ಲಿ ಅದು ಎನಿ ಟೈಮ್ ಬ್ಲಾಸ್ಟ್ ಆಗುತ್ತೆ ಅನ್ನೋದೊಂದು ಕಾಮನ್ ಸೆನ್ಸ್ ಅಲ್ವಾ?
ಮೇಡಮ್ ಅವ್ರ ಇಲ್ಲಿ
ಲೀಕ್ ಆಗ್ಬೋದು, ಬ್ಲಾಸ್ಟ್ ಆಗ್ಬೋದು. ಹೊರಗಡೆ ಕುಂತವ್ರಿಗೇನೆ ಅದ್ರ ಬಗ್ಗೆ ಅಷ್ಟೊಂದು ಆ ಒಂಥರ ಭಯ ಇರುತ್ತೆ, ಆತಂಕ ಇರುತ್ತೆ.
ಮೇಡಮ್ ಈಗ ಮೇಡಮ್ ಅವ್ರ
ಅಷ್ಟಿಲ್ಲದೆ ಪಾಪ ಈ ಹುಡುಗರ್ನ ಹೆಂಗ್ ರಿಪೇರಿ ಮಾಡಕ್ ಬಿಟ್ರಿ ಇವ್ರು?
ಮೇಡಮ್ ಈಗ ನಾವ್ ಹೇಳ್ತೀನಿ ಕೇಳ್ರಿ, ಅವ್ರಿಗೆ ಈ ಬಡ್ರ ಅಂದ್ರ ಲೆಕ್ಕಾಚಾರ ಹಂಗೆ ಇರ್ತೈತಿ. ಅತಿ ಸುಮಾರ ಎಲ್ಲಾರು ಎಂತ ಅನಾಹುತ ಆಗೋದು ಹಾ ಅವ್ರಿಗೆ ಬಡ್ರಿ ಅಂದ್ರ ಅವ್ರಿಗೆ ಖಬರ್ ಇಲ್ಲಮ್ಮ.
ಅಂದ್ರ ಸತ್ರ ಸಾಯ್ಲಿ, ಬಡವ್ರ ಮಕ್ಕಳು ಸತ್ರ ಸಾಯ್ಲಿ, ಅವ್ರಿಗೇನ್ ಹೇಳೋರಿಲ್ಲ ಕೇಳೋರಿಲ್ಲ.
ಅದ್ರ ಸಂಬಂಧ ಇವತ್ ನಾವು ಹೋರಾಟ ಮಾಡುದು. ಯಾಕಂದ್ರೆ ಇದು ಒಂದೇ ಕುಟುಂಬ ಅಲ್ಲ, ಇಡೀ ರಾಜ್ಯದಾಗ ಎಲ್ಲಾ ಕಾರ್ಖಾನೆಗಳು ಕೆಲಸ ಮಾಡ್ತಿರ್ತಾರ. ಅಂತ ಕುಟುಂಬಕ್ಕೆ ಒಂದೊಂದು ಕೋಟಿ ರೂಪಾಯಿ ಏನಾರು ಪರಿಹಾರ ಕೊಟ್ರಂದ್ರ ಅವಾಗ ಇಡೀ ಕುಟುಂಬ ನಾವು ರಕ್ಷಣೆ ಮಾಡ್ಲಿಲ್ಲ, ನಾವು ಹಾನಿ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಭಯ ಬರ್ತೈತೆ. ತಾವು ಕೂಡ ಮೀಡಿಯಾ ದೇವ್ರುಗಳು ನೀವು ಕಣ್ಣ ಹತ್ರ ಅವ್ರ ವಿರುದ್ಧ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ರಪ್ಪ ಅಂದ್ರ ಸೇಫ್ಟಿ ಮೇಂಟೈನ್ ಅವಾಗ ಮಾಡ್ತಾರ್ರಿ ಅವ್ರ. ಏನ್ ರೈತರು ಬಾಳ ಮಂದಿ ಇಪ್ಪತ್ ಲಕ್ಷ ಹದಿನೈದು ಲಕ್ಷ ಪರಿಹಾರ ಕೊಟ್ಬಿಟ್ನು ಎಲ್ಲಾರು ಕೂಡಿ ಒಂದ್ ಕೋಟಿ ಆತು ಮುಗಿದು ಹೋತು, ಮತ್ ಮುಂದ್ ಸತ್ರ ನೋಡಕ್ ಬರೋದನ್ನು ಲೆಕ್ಕಾಚಾರದಾಗ ಇರ್ತಾರೋ. ಇವತ್ತು ಕಾರ್ಖಾನೆ ಮಾಲೀಕರ ಮಾನವೀಯತೆ ದೃಷ್ಟಿ ಮರಿಬೇಡ್ರಿ. ನಿಮ್ಮನ್ನ ಕಾರ್ಖಾನೆ ಮಾಲೀಕರನ್ನ ಕೋಟ್ಯಾಧಿಪತಿ ಮಾಡಿರ್ತಕ್ಕಂಥವ್ರ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರ, ರೈತರ, ಇರ್ತಕ್ಕಂಥವ್ರ ನಮ್ಮಂತ ಬಡವ್ರ ಮಕ್ಳು, ರೈತರ ಮಕ್ಳು ಇದಾರ. ಅದಕ್ಕಾಗಿ ನಮ್ ಪ್ರಭಾಕರ್ ಕೋರೆ ಸುದೆ ಆ ಕಾರ್ಖಾನೆ ಒಡನಾಟದವ್ರಿ, ಅವ್ರಿಗೂ ಕೂಡ ಸಾಕಷ್ಟು ಇವತ್ತ ದೇವ್ರ ಸಾವಿರಾರು ಕೋಟಿ ರೂಪಾಯಿ ಒಡೆಯರ್ದಾರ. ಅವರೆಲ್ಲ ಮುಖವರ್ಜಿ ವಹಿಸಿ ನಾವು ಕೂಡ ಕಾರ್ಖಾನೆ ಮಾಲೀಕರ ಮೇಲೆ ಕೂಡ ಎಫ್ ಐ ಆರ್ ಆಗ್ಬೇಕು ಮೇಡಮ್. ಇಂತದ ಒಂದು ಕಾರ್ಖಾನೆ ಮಾಲೀಕರ ಮೇಲೆ ಎಫ್ I R ಆಯ್ತಪ್ಪ ಅಂತಂದ್ರೆ
ಹಾಕ್ಯಾರಿಲ್ರಿ, ನಾನು ಅದನ್ನೇ ಕೇಳ್ತಿದ್ದೀನಿ ನಿಮ್ಗೆ, ಯಾರ ವಿರುದ್ಧ ಹಾಕ್ಯಾರ?
ಇಲ್ಲ, ಜನರಲ್ ಮ್ಯಾನೇಜರ್ ಮೇಲೆ ಹಾಕಿದ್ದಾರೆ, ಒಂದಿಬ್ಬರು ಮೂರು ಜನದ ಮೇಲೆ ಹಾಕಿ ಒಟ್ಟಾರೆಯಾಗಿ ಕಾರ್ಖಾನೆ ಮಾಲೀಕರ ಮೇಲೆ ಹಾಕಿಲ್ಲ.
ಈಗ ಜನರಲ್ ಮ್ಯಾನೇಜರ್ ಮೂರ್ ಜನ ಮೇಲೆ ಹಾಕ್ಯಾರ ಅಷ್ಟೇ ಮೇಡಮ್. ನಿಜವಾಗಿಯೂ ಕಾರ್ಖಾನೆ ಮಾಲೀಕರ ಮೇಲೆ ಕೇಸ್ ಆತಂದ್ರ ಯಾವ್ದು ಒಬ್ಬ ಕಾರ್ಮಿಕ ಇನ್ ಮುಂದೆ ಅನಾಹುತ ಆಗುದಿಲ್ಲ. ಅವರಿಗೆ ಕಾರ್ಖಾನೆ ಮಾಲೀಕರ ಪ್ರಭಾವ ಇರುವುದ್ರಿಂದ ಇವರೆಲ್ಲ ಅನ್ಸ್ತಾರ ಮೇಡಮ್. ಅದಕ್ಕೆ ತಾವು ಬೆನ್ನ ಹತ್ರಿ, ನಾವು ರೈತ ಸಂಘದ ಎಲ್ಲಾ ಮುಖಂಡರವ್ರ ಜೊತೆ ಬೆನ್ನ ಹತ್ತಿ ಏನ್ ಎಂಟು ಕುಟುಂಬಕ್ಕೆ ಆಗಿರ್ತಕ್ಕಂತ ಇನ್ನು ಮುಂದ ಸುಮಾರು ಸಾವಿರಾರು ಕುಟುಂಬಗಳಲ್ಲಿ ಲಕ್ಷಾಂತರ ಕುಟುಂಬಗಳು ಕಾರ್ಮಿಕರ ಕೆಲಸ ಮಾಡ್ತಾರೆ. ಇವತ್ತು ಸಂತೋಷ್ ಲಾಡ್ ಅವ್ರ ಕಾರ್ಮಿಕರ ಸಚಿವರಾಗಿ ಇಲ್ಲೇ ಧಾರವಾಡದಾಗ ಅದಾರ. ಎಂಟು ಜನ ಸತ್ರು ಕೂಡ ಅವರಿಂದ ಏನ ಈ ಜನರಿಗೆ ಪರಿಹಾರ ಕೊಡ್ಬೇಕು ಅನ್ನುವಂತ ಕೂಡ ಕೇವಲ ಜ್ಞಾನ ಸಂತೋಷ್ ಲಾಡ್ ಸಾಹೇಬ್ಗಿಲ್ಲ. ಬೇಜಾರಾಕತ್ರಿ. ಯಾಕಂದ್ರೆ ಸುಟ್ಟು ಭಸ್ಮ ಆದ್ರೂ ಕೂಡ ಇನ್ನೂ ಕೂಡ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಇವ್ರು ಯಾರು ಕೂಡ ಮಾತಾಡ್ತಾ ಇಲ್ಲ. ಅದು ಕೂಡ ನಮಗ ಬಹಳ ಅಸಮಾಧಾನ ಐತಿ.
ನಮ್ಮಲ್ಲಿ ಎಮ್ ಎಲ್ ಎಗಳ ಮಾತಾಡತ್ತಿಲ್ಲ
ಸರ್ಕಾರ.
ರಕ್ಷಿಸ್ಬೇಕು. ತಕ್ಷಣ ಅವ್ರಿಗೆ ಒಂದೊಂದು ಕೋಟಿ ರೂಪಾಯಿ ಸರ್ಕಾರ ಮತ್ತು ಕಾರ್ಖಾನೆ ಅವರು ಎಲ್ಲರೂ ಕೂಡ ಕೋಟಿ ರೂಪಾಯಿ ಪರಿಹಾರ ಕೊಟ್ಟ ಹಿಂದೆ ಉಳಿದಿರ್ತಕ್ಕಂತ ಏನ ಆತಂಕ ಕುಟುಂಬತ್ತಿ ಅದನ್ನ ರಕ್ಷಣೆ ಮಾಡ್ತಕ್ಕಂಥದ ಮಾಡ್ಬೇಕಂತೇಳಿ ಈಗಾಗಲೇ ಆಗೈತ್ ಮೇಡಮ್. ಇಲ್ಲಿ ನಾವು ಹೋರಾಟ ಮಾಡಿದಕ್ಕೆ ಬರೀ ಅವ್ರು ಐದು ಲಕ್ಷ ರೂಪಾಯಿ ಜಾಸ್ತಿ ಮಾಡ್ಯಾರ.
ಇಲ್ಲ, ಈಗ ಈಗ ನೋಡ್ರಿ ಚ- ನೋಡ್ರಿ ಚುನಪ್ಪ ಪೂಜಾರಿ ಅವರ ಪಾಪ ಎಂಟು ಜನ ರೀ. ನಾನು ಆ ವಿಜುವಲ್ಸ್ ನೋಡ್ತಿದ್ದೆ.
ಏ ಬಹಳ ಕೆಟ್ಟಮ್ಮ, ನಮ್ಗೆ ದುಃಖ ಆಗ್ತದೆ, ಯಾಕಂದ್ರ ಕುದಿತೈತಿ.
ಜನರಿಗೆ ಜನರ ಹಿತ ಜನರ ಒಂದು ಹಿತದೃಷ್ಟಿಯಿಂದ ನಾವು ಆ ದೃಶ್ಯಗಳನ್ನ ತೋರ್ಸಕ್ ಆಗುತ್ತಿಲ್ಲ. ಮೈ ಎಲ್ಲ ಕೆಂಪ್ ಕೆಂಪಗೆ ಒಳ್ಳೆ ಮದರಂಗಿ ಹಚ್ಚಿದಂಗ ಆಗೈತಿ.
ಹೌದೌದು,
ನಾ ಏನ್ ಬಟ್ಟೆ
ಭಸ್ಮ ಆಗಿದೆ ಅಮ್ಮ ಪಾಪ.
ಅದಕ್ಕೆ ಸೇಫ್ಟಿ ಏನಿದೆ ಮೇಡಮ್?
ಅಂತ ಮಾಡಿದ್ದೆ, ನೋಡಿದ್ರೆ ಸುಟ್ಟಿರೋದದು.
ಮೇಡಮ್, ಇಷ್ಟೆಲ್ಲ ಆಗಿದೆ.
ಸುಟ್ಟಿರೋ
ಅಲ್ಲಿ ಲೋಕಲ್ ಎಮ್ ಎಲ್ ಎಗಳು ಮಹಂತೇಶ್ ಕೌಜಲಗಿ ಹೋಗಿಲ್ಲ,
ಅಲ್ಲ, ಅಟ್ಲೀಸ್ಟ್ ಸೇಫ್ಟಿ ಏನಿದೆ ಮೇಡಮ್?
ಹಾ ಪಾಟಿ ಹ.
ಬಾಬಾ ಸಾಹೇಬ್ ಪಾಟೀಲ್ ಇಬ್ರು ತಿರುಗೋಗಿಲ್ಲ ಆ ಕಡೆ. ಎರಡು ದಿನ ಆಗಿದೆ.
ಯಾರು ಇಲ್ಲ, ಯಾರು ಇಲ್ಲ.
ಯಾರು ಯಾರು ಹೋಗಿಲ್ಲ, ಯಾರು ಹೋಗಿಲ್ಲಮ್ಮ ಅವ್ರ.
ಕಾಲ್ ಸಹಿತ ಮಾಡಿಲ್ಲ, ಕಾಲ್ ಸಹಿತ ಅಲ್ಲ. ಆ, ಇನ್ನೊಂದ್ ಹೇಳ್ಬೇಕಂದ್ರೆ ನಮ್ಮ ಈಗ ಕ- ದೀಪಕ್ ಮುನ್ನೋಳಿ ಅವ್ರ ಅವ್ನ ಬೈಕು, ಅವ್ನ ಮೊಬೈಲು, ಅವ್ನ ಬ್ಯಾಗ್ ಇನ್ನೂ ಅಲ್ಲೇ ಫ್ಯಾಕ್ಟ್ರಿಯಲ್ಲಿ ಇದೆ. ಅದನ್ನ ತಗೊಂಡ್ ಹೋಗಿ ಅಂತ ಕಾಲ್ ಸಹಿತ ಮಾಡಿಲ್ಲ ಅವರು. ಅಟ್ಲೀಸ್ಟ್ ಅದನ್ನ ಬಂದು ಒಯ್ಯಿ ಅಂತ ಕಾಲ್ ಮಾಡಿಲ್ಲ. ಎಲ್ಲ ಇದು ಇಂಡೈರೆಕ್ಟ್ ಆಗಿ ಬೇರೆ ಪರ್ಸನ್ ಇಂದ ನಮಗ್ ತಿಳಿತಾ ಇದೆ. ಅವ್ರ ಗೆಳೆಯರಿಂತ ಅವ್ನ್ ಬೈಕ್ ಇದೆ, ಅವ್ನ್ ಮೊಬೈಲ್ ಇದೆ, ಅವ್ನ್ ಗೆಳೆಯ ಆ ಫ್ಯಾಕ್ಟ್ರಿ ಅವರು ಅಷ್ಟು ಇನ್ಫಾರ್ಮೇಶನ್ ಇಲ್ವಾ? ಎಲ್ಲ ಬ್ಯಾಗ್ ಹ್ಯಾಂಡ್ ಓವರ್ ಮಾಡಿರ್ತಾರೆ ಡ್ಯೂಟಿಗೆ ಹೋಗಕ್ಕಿಂತ ಮುಂಚೆ, ಬಂದ್ ಒಯ್ಯಿರಿ, ಅದನ್ನ ಸದ್ಯಕ್ಕೆ ಅವ್ರಿಗೆ ಜ್ಞಾನ ಇಲ್ಲ.
ಮೇಡಮ್ ಅವರ ಎಂಟು ಕುಟುಂಬಕ್ಕೆ ಹೋಗಿ ಏನಾದ್ರು ಪ್ರಭಾಕರ್ ಕೋರೆ ಇನಾಮದಾರು ಮತ್ತು ಇವ್ರೇನ್ ಮೆಟಗುಡ ಅವ್ರದಾರು ಅವ್ರೇನ್ರ ಗೌರವಯುತವಾಗಿ ಪರಿಹಾರ ಘೋಷಣೆ ಮಾಡಿ ಆ ಕುಟುಂಬಕ್ಕೆ ಧೈರ್ಯ ಹೇಳಿ ಏನಾರು ಬರದೇ ಹೋದ್ರ ಅವ್ರ ವಿರುದ್ಧ ನಾವು ಕೂಡ ಇವತ್ತ ದೊಡ್ಡ ಪ್ರತಿಭಟನೆಯನ್ನು ಮಾಡ್ಬೇಕಂತೇಳಿ ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘ ನಾವು ನಿರ್ಣಯ ಮಾಡಿದ್ವು. ಸುಮ್ಮ ಇವತ್ತ ಶರೀರನ್ನ ಇವತ್ ನಾವು ದಂಡ್ ಮಾಡ್ಬೇಕಾಗೈತಿ, ಏನೋ ಒಂದು ಕಾಲಾವಕಾಶ ಕೊಡ್ಬೇಕಂತ
ಈಗೀಗ ಅಲ್ಲ ಅಲ್ಲೇ ಇಟ್ಕೊಂಡ್ ಕೂತೀರೇನು? ಈಗ ಇಟ್ಕೊಂಡ್ ಕೂತೀರಲ್ಲಿ?
ಇಲ್ಲಮ್ಮ, ಈಗ ಒಂದು ಇಲ್ಲ ಇಲ್ಲ ಇಲ್ಲಮ್ಮ, ಇಟ್ಕೊಂಡು ಕೂತಿದ್ದು ಇನ್ನೂವರೆಗೆ ನಾಲ್ಕು ತಾಸ, ಈಗ ಐದ್ ನಿಮಿಷ ಆಯ್ತು. ಅವರ ಇಪ್ಪತ್ ಲಕ್ಷ ರೂಪಾಯಿ ಪರಿಹಾರ ಅಂದ್ರೆ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಬೇಡ, ಅದನ್ನ ಮತ್ತು ಕೂಡ ಮುಂದೆ ಹೋರಾಟ ಮಾಡೋಣ, ಇಪ್ಪತ್ ಲಕ್ಷಕ್ಕಿಂತ ಹೆಚ್ಚಿಗೆ ತಗೊಳಕ್ ಬರ್ತೈತಿ.
ಹೌದ್, ಬಾಳೊತ್ ಇಟ್ಕೊಂಡ್ ಕೂತ್ಕೊಳಕ್ ಆಗಲ್ಲ
ಆ ಅದು ಬ್ಲಾಸ್ಟ್ ಆಗಿದೆ ಅಮ್ಮ, ವಾಸ ಬರುತ್ತಲ್ಲ, ಹಿಂಗಾಗಿ ಬೇಡ ಅದನ್ನ ಕಳ್ಸೋನು. ಅಲ್ಲಿ ಮನ್ಯಾಗಿನವ್ರೆಲ್ಲ ಸಾವಿರಾರು ಜನ ಅಲ್ಲಿ ಊರ್ ಜನ ಎಲ್ಲ ಕೂಡಿ ಅಳ್ಕೋತ
ಪಾಪ. ಅಲ್ಲ, ಅವ್ರ ತಂದೆ ತಾಯಿ ಪರಿಸ್ಥಿತಿ ಹೆಂಗಾಗಿರ್ಬೇಡ ಪಾಪ, ಹೆಂಗಾಗಿರ್ಬೇಡ ಪಾಪ.
ಏ ಬಾಳ್ ಕೆಟ್ಟಮ್ಮ. ಈಗ ಏನ್ ತಿರ್ಕೊಂಡಿದ್ದಾರೆ
ಅದು ಅದು ಎಷ್ಟು ಮೈ ಸುಟ್ಕೊಂಡು ವಿಲವಿಲ ಅಂತ ಒದ್ದಾಡಿ, ಅಲ್ಲ ಸುಟ್ಕೊಂಡವ್ರು
ಒಂದ್ಸಲ ಬಂದ್ ನೋಡ್ರಿ ಮೇಡಮ್, ಒಂದ್ಸಲ ಬಂದ್ ನೋಡ್ರಿ.
ನೋಡ್ರಿ,
ಒಬ್ರು ಉಳಿದಿಲ್ಲ ನೋಡ್ರಿ. ಸುಟ್ಕೊಂಡವ್ರು ಒಬ್ರು ಉಳಿದಿಲ್ಲ ಅಂದ್ರೆ ಎಷ್ಟು ಎಷ್ಟು ತೀವ್ರತೆ ಐತದು ಅಂತ.
ಒಬ್ರು ಒಬ್ರು ಉಳ್ದಿಲ್ಲಮ್ಮ. ಈಗ ಡೆತ್ ಆಗಿರ್ ಈಗ ಡೆತ್ ಆಗಿರ್ತಕ್ಕಂಥವ್ರ ತಂದೆ ತಾಯಿ ಮಾತ್ರ ಉಳಿದಾರ, ಅವ್ರ ಹಿಂದೆ ಮಕ್ಕಳೇ ಇಲ್ಲ, ಮದುವೆನೂ ಆಗಿಲ್ಲ. ಅವ್ರ ಎಂತ ಆತಂಕದ ಅಂದ್ರೆ ನಾವು ಸಾಯ್ಬೇಕು.
ಮದ್ವೆನೂ ಇಲ್ಲ. ಒಬ್ಬೊಬ್ರೇ ಮಕ್ಳಿದ್ದಾರೆ, ಮೂರ್ ಜನ ಒಬ್ಬೊಬ್ರೇ ಮಕ್ಳಿದ್ದಾರೆ, ಒಬ್ನೇ ಗಂಡ್ ಮಗ, ಒಬ್ಬೊಬ್ರೇ ಇದ್ದಾರೆ.
ಒಬ್ಬೊಬ್ರೆ ಎಂತ ಕಷ್ಟ.